ನಮಸ್ಕಾರ ಸ್ನೇಹಿತರೆ, ಇವತ್ತು ಮಳೆ ಇನ್ನೇನು ಸ್ಟಾರ್ಟ್ ಆಗ್ತಾ ಇದ್ದಂಗೆ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ ನಮ್ಮ ಗಾಡಿದು. ಅದಕ್ಕೆ ಈಗಲೇ ವೀಡಿಯೋ ಮಾಡಿ ಹಾಕ್ಬಿಡ್ತಾ ಇದ್ದೀನಿ. ಸೊ ಏನು ಪ್ರಾಬ್ಲಮ್ ಅಂತ ಹೇಳ್ಬಿಡ್ತೀನಿ. ಈ ಡೋರು ಓಪನ್ ಆಗಲ್ಲ, ಹಿಂಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ, ಸ್ಟ್ರಕ್ ಆಗುತ್ತೆ, ಓಕೆನಾ? ಹಿಂಗೆ ಹಿಂಗೆ ಎಳಿಬೇಕಾಗುತ್ತೆ. ಈ ಮಳೆ ಸ್ಟಾರ್ಟ್ ಆಗ್ತಿದ್ದಂಗೆ ಒಂದು ಪ್ರಾಬ್ಲಮ್ ಬರುತ್ತೆ. ಇದೇನಕ್ಕೆ ಬರ್ತಾ ಇರೋದು ಅಂತಂದರೆ, ಇಲ್ಲಿ ಏನೋ ಒಂದು ಬೀಡಿಂಗ್ ಕೊಟ್ಟಿದ್ದಾರಲ್ವಾ, ಈ ಬೀಡಿಂಗ್ ಬಂದು ಟೈಟಾಗಿ ಹೋಗಿ ಕುತ್ಕೊಳ್ಳುತ್ತೆ, ಓಕೆನಾ, ಫ್ರೇಮ್ಗೆ. ಅದು ಬಿಸಿಲಿದ್ದಾಗ ಏನಾಗುತ್ತೆ ನಿಮಗೆ ಅಷ್ಟೊಂದು ಗೊತ್ತಾಗಲ್ಲ. ಮಳೆಗಾಲದಲ್ಲಿ ಎಸ್ಪೆಷಲಿ ಮಳೆ ಬಂದಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಇವಾಗ ನೀವೇನು ಮಾಡಬೇಕು ಅಂದರೆ ಈ ಸೆಟ್ಟಿಂಗ್ ಚೇಂಜ್ ಮಾಡ್ಕೋಬೇಕು, ಓಕೆನಾ? ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ನಿಮಗೆ ಬೇಕಾಗಿರೋ ಟೂಲ್ಸ್ ಇದು ಒಂದು 8 ಸೈಜ್ ಸ್ಪ್ಯಾನರು, ಆಮೇಲೆ 19 18 19 ರಿಂಗು, ಗ್ರೀಸ್ ಬೇಕು, ಓಕೆನಾ? ನೋಡಿ ಸರ್, ಮೊದಲನೇದಾಗಿ ನೋಡಿ, ಈ 8 ಸೈಜ್ ಸ್ಪ್ಯಾನರ್ ಇದೆ ಅಲ್ವಾ, ಇದನ್ನು ತಿರುಗಿಸ್ಬೋದು ಇಲ್ಲಿ, ಓಕೆನಾ? ಇದು ಲೂಸು, ಇದು ಟೈಟು, ಓಕೆನಾ? ನೀವು ಎಷ್ಟು ಟೈಟ್ ಮಾಡ್ತೀರೋ ಅಷ್ಟು ಇದು ಒಳಗಡೆ ಹೋಗುತ್ತೆ, ಆಯಿತಾ? ಇದು ಒಳಗೆ ಹೋದಷ್ಟು ನೋಡಿ ತೋರಿಸ್ತೀನಿ, ಇದು ಒಳಗಡೆ ಹೋಗಿದೆ ಈಗ ನೋಡಿ, ನೋಡಿದ್ರಾ? ಓಪನ್ನೇ ಆಗ್ತಾಯಿಲ್ಲ. ಹಿಂಗೆ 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 ಎಳಿಬೇಕು ಹಿಡ್ಕೊಂಡು ನೋಡಿ, ಓಕೆನಾ? ಸೊ ಟೈಟ್ ಇದ್ದರೆ ಓಪನ್ ಆಗಲ್ಲ, ಎಳೆದ್ರೆ ಬರುತ್ತೆ. ಆದರೆ ಲೂಸ್ ಮಾಡಿಕೊಂಡ್ರೆ ತೋರಿಸ್ತೀನಿ ನೋಡಿ, ಈಗ ಲೂಸ್ ಮಾಡಿದ್ದೀನಿ, ಇವಾಗ ನೋಡಿ, ನೋಡಿದ್ರಾ? ಇಷ್ಟೇ ಸ್ನೇಹಿತರೆ, ಇಷ್ಟು ಮಾಡಿಕೊಂಡ್ರೆ ಸಾಕು, ಓಕೆನಾ? ಇದು ಬಂದು ಟೈಟ್ ಆದರೆ ಲೂಸ್ ಆದರೆ, ಓಕೆನಾ? ಒಬ್ಬೊಬ್ರದ್ದು ಡೋರು ಹಿಂಗೆ ಕ್ಲೋಸ್ ಮಾಡ್ತಾ ಇದ್ದಂಗೆ ಇಲ್ಲಿ ಕಬ್ಬಿಣ ಸೌಂಡ್ ತಡಿತಾ ಇರುತ್ತೆ, ಓಕೆನಾ? ತಡೆದು ಬಿಟ್ಟು ಹೋಗಿ ಲಾಕ್ ಆಗುತ್ತೆ. ಆ ಥರ ಇರೋರು ಏನು ಮಾಡಿ ಅಂತಂದರೆ, ಈ ರಿಂಗ್ ಇದೆ ಅಲ್ವಾ, ಈ ರಿಂಗ್ ಯೂಸ್ ಮಾಡಿದ್ರೆ ಇದನ್ನು ಲೂಸ್ ಮಾಡ್ಬೋದು, ಓಕೆನಾ? ಇದನ್ನು ಲೂಸ್ ಮಾಡಿದ್ರೆ ನೀವು ಇದನ್ನು ಲೂಸ್ ಮಾಡಿಬಿಟ್ಟು door lock ಮಾಡಿದ್ರೆ ಈ ಡೋರಿಗೆ ಈ ಗ್ಯಾಪ್ ಇದೆ ಅಲ್ವಾ, ಈ ಗ್ಯಾಪಿಗೆ ಎಲ್ಲಿ ಬೇಕೋ ಅಲ್ಲಿಗೆ ಬಂದು ಪಿನ್ ಕೂತ್ಕೊಳ್ಳುತ್ತೆ. ಆಮೇಲೆ ಈ ಪಿನ್ನನ್ನು ಕೈಯಲ್ಲಿ ಹಿಡ್ಕೊಂಡು, ಆಯಿತಾ, ಪಿನ್ ಶೇಕ್ ಆಗಬಾರ್ದು, ಈ ಪಿನ್ನ ಕೈಯಲ್ಲಿ ಹಿಡ್ಕೊಂಡೇನೆ ಇದನ್ನು ನೋಡಿ ಹಿಂಗೆ ಹಿಡ್ಕೊಂಡು ಟೈಟ್ ಮಾಡ್ಕೋಬೇಕು. ಮೆತ್ತಗೆ ಟೈಟ್ ಮಾಡಿದ್ರೆ ಆ ಪೊಸಿಷನ್ ಟೈಟ್ ಆಗುತ್ತೆ ನೋಡಿ. ಟೈಟ್ ಆಗಿಬಿಟ್ರೆ ಮುಗೀತು. ಇವಾಗ ನೋಡಿ, ಇಷ್ಟೇ, ಕ್ಲೋಸ್ ಆಯಿತು, ಓಪನ್, ಕ್ಲೋಸ್ ಆಯಿತು, ಓಪನ್, ಇಷ್ಟೇ ನೋಡಿ ಸ್ನೇಹಿತರೆ. ಆಮೇಲೆ ಗ್ರೀಸ್ ಹೇಗೆ ಹಾಕಬೇಕು ಅಂತ ಹೇಳ್ತೀನಿ. ಒಬ್ಬೊಬ್ರು ಏನು ಮಾಡ್ತೀರಾ ಅಂದರೆ ಗ್ರೀಸ್ನ ನೋಡಿ, ಈ ಪಿನ್ ಫುಲ್ಲು ಗ್ರೀಸ್ ಹಾಕ್ಬಿಟ್ಟಿರ್ತಾರೆ, ಈ ಪಿನ್ ಫುಲ್ ಗ್ರೀಸ್ ಹಾಕಿರ್ತಾರೆ, ಈ ಗ್ಯಾಪ್ ಫುಲ್ಲು ಗ್ರೀಸ್ ಹಾಕಿರ್ತಾರೆ, ಫುಲ್ಲು ಇಲ್ಲೆಲ್ಲ ಮೆತ್ಬಿಟ್ಟಿರ್ತಾರೆ. ಅದು ವೇಸ್ಟು ಸ್ನೇಹಿತರೆ, ಯೂಸ್ ಇಲ್ಲ. ಅದರಿಂದ ಏನೂ ಆಗಲ್ಲ ನಿಮಗೆ, ಬಟ್ಟೆಯಲ್ಲೆಲ್ಲ ಅಂಟ್ಕೊಂಡು ಕಸ್ಟಮರ್ಗೂ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ನೀವು ಮಾಡಬೇಕಾಗಿರೋದು ಇಷ್ಟೇ ನೋಡಿ. ಈ ಲಾಕ್ಗೆ ಈ ಪಿನ್ ಬಂದು ಕೂರೋದು ಸ್ಪಾಟ್ ಇರುತ್ತೆ ನೋಡಿ, ಈ ಸ್ಪಾಟ್ ಈ ಮಾರ್ಕ್ ಆಗಿದೆ ನನ್ನ ಗಾಡೀಲಿ, ಎಲ್ಲ ಗಾಡೀಲಿ ಈ ಥರ ಒಂದು ಲೈನ್ ಗೀಟ್ ಬಿದ್ದಿರುತ್ತೆ, ಓಕೆನಾ? ಆ ಲೈನ್ ಬೀಳೋದು ಇದ್ರ ಒಳಗಡೆ ಇರೋ ಪಿನ್ನಿಂದ. ಈ ಪಿನ್ ಕಾಣಿಸ್ತೈತಾ ಇರಿ, ನೋಡಿ, ಇಲ್ಲೊಂದು ಪಿನ್ ಐತೆ. ಈ ಪಿನ್ನು ಮಾತ್ರನೇ ಬಂದು ಇಲ್ಲಿಗೆ ಲಾಕ್ ಆಗೋದು ಸ್ನೇಹಿತರೆ. ಅದು ಬಿಟ್ಟು ಬೇರೆ ಏನೂ ಇಲ್ಲಿಗೆ ಬರೋಲ್ಲ. ಆ ಪಿನ್ ಎಲ್ಲಿ ಲಾಕ್ ಆಗುತ್ತೋ ನೋಡಿ, ಇಷ್ಟೇ ಇಷ್ಟೇ ನೀವು ತೊಗೋಬೇಕಾಗಿರೋದು ಗ್ರೀಸು. ನೋಡಿ, ಇಷ್ಟೇ ಇಷ್ಟೇ ಸಾಕು. ಈ ಮಾರ್ಕ್ ಬಿದ್ದಿದೆ ಅಲ್ವಾ, ಈ ಮಾರ್ಕ್ ಬಿದ್ದಿರೋ ಜಾಗಕ್ಕೂ ಸ್ವಲ್ಪ ಹಚ್ಚಿದ್ರೆ ಸಾಕು. ಇಷ್ಟೇ ಇಷ್ಟೇ ನೀವು ಮಾಡಬೇಕಾಗಿರೋದು. ಅದೇ ಥರ ಇನ್ನೊಂದು ಚೂರು ಗ್ರೀಸು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಪಿನ್ ಇದೆ ಅಲ್ವಾ, ಒಳಗಡೆ ಇರೋ ಪಿನ್ನು, ಓಕೆನಾ, ಆ ಪಿನ್ನಿಗೆ ಸ್ವಲ್ಪ ಹಚ್ಚಿ. ಅಷ್ಟೇ ನೀವು ಮಾಡಬೇಕಾಗಿರೋದು. ಇವಾಗ ನೋಡಿ ಸೌಂಡ್ ಚೇಂಜ್ ಆಗುತ್ತೆ ನೋಡಿ, ನೋಡಿದ್ರಾ? ನೋಡಿ ಇಷ್ಟೇ, ನೋಡಿ ನೋಡಿ ನೋಡಿ, ಈ ನಾನು ಎಲ್ಲಿ ಗ್ರೀಸ್ ಹಾಕಿದ್ನೋ ಅಲ್ಲಿ ಮಾರ್ಕ್ ಆಗಿದ್ದ ಗ್ರೀಸ್ ಹೊಟ್ಟೋಯ್ತು ನೋಡಿ. ಇಷ್ಟೇ ಹಚ್ಬೇಕಾಗಿರೋದು ನೀವು. ಅಷ್ಟು ಹಚ್ಚಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಡೋರ್ ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ. ಇಷ್ಟೇ ಮೇಂಟೆನೆನ್ಸ್ ಮಾಡಬೇಕು. ಇಷ್ಟು ಮಾಡಿಕೊಂಡ್ರೆ ಡೋರ್ ಯಾವುದೇ ಕಾರಣಕ್ಕೆ ಲಾಕ್ ಆಗೋಲ್ಲ, ನೀಟಾಗಿರುತ್ತೆ ನೋಡಿ. ಇಷ್ಟೇ ಕಸ್ಟಮರ್ಗೂ ಓಪನ್ ಮಾಡೋದಕ್ಕೆ ಈಸಿ ಆಗುತ್ತೆ ನೋಡಿ. ಇಷ್ಟೇ ಇಷ್ಟು ಮಾಡ್ಕೊಳ್ಳಿ. ಮಳೆ ಟೈಮಲ್ಲಿ ಗ್ರೀಸಿಂಗು ಅಷ್ಟೇ, ಡೋರ್ ಗ್ರೀಸಿಂಗು ದಯವಿಟ್ಟು ಹೆಚ್ಚಿಗೆ ಗ್ರೀಸ್ ಹಚ್ಬಿಟ್ಟು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬಟ್ಟೆ ಎಲ್ಲ ಗಲೀಜಾಗುತ್ತೆ. ಎಷ್ಟು ಬೇಕೋ ಇಷ್ಟೇ ಗ್ರೀಸ್ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊಳ್ಳಿ ಸ್ನೇಹಿತರೆ. Thanks, ಧನ್ಯವಾದ.